ಹಾಯ್ ಅಣ್ಣವರೇ, ನಮಸ್ಕಾರ. ನಾನು ಇವತ್ತು ಒಬ್ಬ ಮನುಷ್ಯ ಸತ್ತ ನಂತರ ಅವನ ಆತ್ಮ ಎಲ್ಲಿಗೆ ಹೋಗುತ್ತೆ, ಅವನ ಆತ್ಮಕ್ಕೆ ಹಸಿವು ಇದೆಯಾ, ಹಸಿವು ಆದರೆ ಏನು ತಿನ್ನುತ್ತೆ, ಆ ಆತ್ಮಕ್ಕೆ ಆಹಾರ ಎಲ್ಲಿಂದ ಸಿಗುತ್ತೆ, ಇಷ್ಟೆಲ್ಲ ವಿಚಾರಗಳಿಗೆ ನಾನು ಗರುಡ ಪುರಾಣದಲ್ಲಿ ಒಂದು ಕತೆ ಭಾಗನ ಆರಿಸ್ಕೊಂಡು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಂತೋಷದಿಂದ ಸಮಾಧಾನದಿಂದ ಕೇಳಿ. ಕತೆ ಶುರು ಮಾಡೋಣ. ನಾವು ಮರಣ ಹೊಂದಿದ ನಂತರ ಪಂಚಭೂತಗಳಲ್ಲಿ ದೇಹವು ವಿಲೀನವಾದಾಗ ಆತ್ಮವು ಹೇಗೆ ಜೀವಂತವಾಗಿರುತ್ತದೆ, ಅದಕ್ಕೆ ಹಸಿವಾಗುತ್ತದೆಯೇ, ಆತ್ಮವು ಆಹಾರವನ್ನು ಸೇವಿಸುತ್ತದೆಯೇ ಎಂದು ನೀವಾದರೂ ಎಂದಾದರೂ ಯೋಚಿಸಿದ್ದೀರಾ? ಇಂದು ನಾವು ಗರುಡ ಪುರಾಣದ ಆ ಕಥೆಯನ್ನು ಹೇಳ್ತಾ ಇದ್ದೀವಿ. ಇದರಲ್ಲಿ ನೀವು ಆಶ್ಚರ್ಯಪಡುವಂತಹ ರಹಸ್ಯ ಅಡಗಿದೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಏಕೆಂದರೆ ಇಂದು ನೀವು ಜೀವನ ಮತ್ತು ಮರಣಕ್ಕೆ ಸಂಬಂಧಿಸಿದ ವಿಶಿಷ್ಟ ಜ್ಞಾನವನ್ನು, ಹಾಗೆಯೇ ಆತ್ಮ ಮತ್ತು ಪರಮಾತ್ಮಕ್ಕೆ ಸಂಬಂಧಿಸಿದ ಅಪೂರ್ವ ಜ್ಞಾನವನ್ನು ಪಡೆಯಲಿದ್ದೀರಿ. ಒಂದು ದಿನ ಭಗವಾನ್ ಶಿವ ಮತ್ತು ಪಾರ್ವತಿ ದೇವಿ ಕೈಲಾಸ ಪರ್ವತದಲ್ಲಿ ಕೂತು ಮಾತನಾಡ್ತಿದ್ದಾರೆ. ಆಗ ಪಾರ್ವತಿ ದೇವಿ ಭಗವಾನ್ ಶಿವನಿಗೆ ಹೇಳ್ತಾರೆ, ಪ್ರಭು, ನೀವು ಅಂತರ್ಯಾಮಿಗಳು, ನಿಮಗೆ ಎಲ್ಲ ತಿಳಿದಿದೆ. ಈ ಜಗತ್ತಿನಲ್ಲಿ ನಿಮ್ಮಿಂದ ಏನೂ ಅಡಗಿಲ್ಲ. ಆದರೆ ಪ್ರಭು, ಕೆಲವು ದಿನಗಳಿಂದ ಒಂದು ಪ್ರಶ್ನೆ ನನ್ನ ಮನಸ್ಸನ್ನು ತೀವ್ರವಾಗಿ ಕಾಡುತ್ತಿದೆ. ದಯವಿಟ್ಟು ನನ್ನ ಈ ಪ್ರಶ್ನೆಗೆ ಉತ್ತರಿಸಿ ನನ್ನನ್ನು ತೃಪ್ತಿಪಡಿಸಿ ಎಂದು ಹೇಳುತ್ತಾರೆ. ಆಗ ಭಗವಾನ್ ಶಿವ ಹೇಳ್ತಾರೆ, ದೇವಿ, ನಿನ್ನ ಮನಸ್ಸಿನಲ್ಲಿರುವ ಪ್ರಶ್ನೆಯನ್ನು ನೀನು ಕೇಳು, ನಾನು ಖಂಡಿತವಾಗಿ ಅದಕ್ಕೆ ಉತ್ತರಿಸುತ್ತೇನೆ ಎಂದು ಭಗವಾನ್ ಶಿವನು ಹೇಳುತ್ತಾರೆ. ಆಗ ಪಾರ್ವತಿ ದೇವಿಯು ಹೇಳ್ತಾರೆ, ಪ್ರಭು, ಮರಣದ ನಂತರವೂ ಆತ್ಮಕ್ಕೆ ಆಹಾರ ಅವಶ್ಯಕತೆ ಇದೆಯೇ? ಆತ್ಮವು ಆಹಾರ ಸೇವಿಸುವುದೇ? ಹೌದಾದರೆ ಅದು ಏನು ತಿನ್ನುತ್ತದೆ ಮತ್ತು ಅದಕ್ಕೆ ಆಹಾರ ಎಲ್ಲಿಂದ ಸಿಗುತ್ತದೆ ಎಂದು ಕೇಳುತ್ತಾರೆ. ಪಾರ್ವತಿ ದೇವಿಯ ಈ ಮಾತುಗಳನ್ನು ಕೇಳಿ ಪರಮಶಿವನು ಹೇಳುತ್ತಾರೆ, ದೇವಿ, ನೀನು ಬಹಳ ಸೂಕ್ತವಾದ ಪ್ರಶ್ನೆಯನ್ನು ಕೇಳಿದ್ದೀಯ. ಇದು ಇಡೀ ಜಗತ್ತಿನ ಕಲ್ಯಾಣಕ್ಕಾಗಿ ಅವಶ್ಯಕ ಇದೆ. ದೇವಿ, ಸಾವು ದೇಹಕ್ಕೆ ಮಾತ್ರ, ಆತ್ಮ ಅಮರ. ಆದರೆ ಅದೇ ಹಸಿವು ಮತ್ತು ಬಾಯಾರಿಕೆಯನ್ನು ಅನುಭವಿಸುತ್ತದೆ. ಆದರೆ ಈ ರಹಸ್ಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಮೊದಲು ನಾನು ನಿನಗೆ ಒಂದು ಕಥೆಯನ್ನು ಹೇಳುತ್ತೇನೆ ಎಂದು ಭಗವಾನ್ ಶಿವನು ಹೇಳುತ್ತಾರೆ. ವೀಕ್ಷಕರೇ, ಈ ಕಥೆಯನ್ನು ಯಾವ ವ್ಯಕ್ತಿ ಗಮನವಿಟ್ಟು ಮತ್ತು ಕೊನೆಯವರೆಗೂ ಕೇಳುತ್ತಾನೋ ಅವನ ಕೋಟಿ ಕೋಟಿ ಪಾಪಗಳು ನಾಶವಾಗುತ್ತದೆ ಎಂದು ಗರುಡ ಪುರಾಣದಲ್ಲಿ ಹೇಳಲಾಗುತ್ತದೆ. ಆದ್ದರಿಂದ ಈ ಕಥೆಯನ್ನು ಪ್ರಾರಂಭಿಸುವ ಮೊದಲು ಈ ವಿಡಿಯೋವನ್ನು ಗಮನವಿಟ್ಟು ಕೇಳಿ. ಭಗವಾನ್ ಶಿವ ಪಾರ್ವತಿ ದೇವಿಗೆ ಹೇಳ್ತಾನೆ, ಒಂದೊಂದು ಕಾಲದಲ್ಲಿ ಶಿವಪುರ ಎಂಬ ಗ್ರಾಮ ಇದೆ. ಅಲ್ಲಿನ ಜನರ ಜೀವನ ಯಾವಾಗಲೂ ಸಾಮಾನ್ಯವಾಗಿ ಇರುತ್ತೆ. ಆದರೆ ಒಂದು ದಿನ ಊರಿನ ವಾತಾವರಣದಲ್ಲಿ ಏನೋ ಬದಲಾವಣೆ ಕಂಡು ಬಂದಿದೆ. ಏಕೆಂದರೆ ಊರಿನ ತೀರಿಯ ಮಹಿಳೆ ಅರುಣಾದೇವಿ ಮರಣ ಹೊಂದಿದ್ದರು. ಅವರು ದೇವರಲ್ಲಿ ಬಹಳ ಭಕ್ತಿ ಹೊಂದಿದ್ದರು. ತುಂಬ ಶಾಂತ ಸ್ವಭಾವದವರಾಗಿದ್ದರು ಮತ್ತು ಶ್ರದ್ಧಾವಂತ ಮಹಿಳೆಯಾಗಿದ್ದರು. ಅವರ ವಯಸ್ಸಾದ ದೇಹವು ಹಲವು ವರ್ಷಗಳ ಹಿಂದೆ ಸೇವೆ ಮತ್ತು ಸಾಧನಗಳ ಸಂಕೇತವಾಗಿತ್ತು. ಆದರೆ ಅವರ ಜೀವ ಹೋದ ಆ ಕ್ಷಣದಲ್ಲಿ ಏನೋ ಒಂದು ವಿಚಿತ್ರ ಘಟನೆ ನಡೆದಿದೆ. ಆ ಘಟನೆ ಅವರ ಕುಟುಂಬದ, ಅದರಲ್ಲೂ ಮುಖ್ಯವಾಗಿ ಅವರ ಮಗ ವೀರಭದ್ರನ ಬದುಕನ್ನೇ ಬದಲಾಯಿಸಿತು. ವೀರಭದ್ರ ನಗರದಲ್ಲಿ ಸರ್ಕಾರಿ ಕೆಲಸ ಮಾಡುವ ನೌಕರನಾಗಿದ್ದನು. ಸುದ್ದಿ ತಿಳಿದ ತಕ್ಷಣ ಅವನು ತನ್ನ ಊರಿಗೆ ವಾಪಸ್ ಬಂದನು. ಆದರೆ ಅವನು ಊರಿಗೆ ತಲುಪುವಷ್ಟರಲ್ಲಿ ಅವನ ಅವನ ಅಮ್ಮನ ಅಂತಿಮ ಸಂಸ್ಕಾರ ಮುಗಿದಿತ್ತು. ಈಗ ಏನು ಮಾಡಬಹುದು, ಅಮ್ಮನ ಆತ್ಮಕ್ಕೆ ಶಾಂತಿ ಸಿಕ್ಕಿರಬಹುದು ಎಂದು ಅವನು ಹೇಳಿದನು. ಆಗ ಊರಿನ ಜನ ಹೇಳುತ್ತಾರೆ, ಮಗು, ಪಿಂಡದಾನ ಮತ್ತು ದರ್ಪಣ ಇನ್ನೂ ಬಾಕಿ ಇದೆ, ಆತ್ಮಕ್ಕೆ ಹಸಿವು ಬಾಯಾರಿಕೆ ಆಗುತ್ತದೆ ಎಂದು ಅವನಿಗೆ ವಿವರಿಸಿದರು. ಸ್ನೇಹಿತರೆ, ಆತ್ಮಕ್ಕೆ ಪಿಂಡದಾನ ಮಾಡುವವರೆಗೂ ಅದು ಶಾಂತಿ ಪಡೆಯುವುದಿಲ್ಲ. ಆದರೆ ವೀರಭದ್ರ ಈ ಮಾತನ್ನು ಕೇವಲ ಮೂಢನಂಬಿಕೆ ಎಂದುಕೊಂಡು ಅವನು ನಗುತ್ತಾ, ಇದೆಲ್ಲ ಸುಮ್ಮನೆ ಮನಸ್ಸಿನ ಭ್ರಮೆ, ಆತ್ಮಕ್ಕೆ ಆಹಾರ ಬೇಕಿಲ್ಲ ಎಂದ ಹೇಳ್ತಾನೆ. ಅದೇ ದಿನ ವೀರಭದ್ರ ಮಲಗಿರ್ಬೇಕಾದ್ರೆ ತನ್ನ ಅಮ್ಮನ ಕೋಣೆಯಲ್ಲಿ ಮಲಗಿರ್ತಾನೆ. ಅವನು ಗಾಢ ನಿದ್ರೆಯಲ್ಲಿದ್ದಾಗ ಅವನಿಗೆ ಒಂದು ಕನಸು ಬೀಳ್ತದೆ. ಆದರೂ ಕೇವಲ ಕನಸಾಗಿರೋದಿಲ್ಲ, ಅದು ಒಂದು ಎಚ್ಚರಿಕೆ ಆಗಿರ್ತದೆ. ಕೋಣೆ ಕತ್ತಲೆ ಆಗಿರ್ತದೆ. ಆ ಕತ್ತಲೆಯಲ್ಲಿ ಒಂದು ಮುಸುಕಲ ಆಕೃತಿ ಕಾಣಿಸುತ್ತೆ. ನಂತರ ಅಮ್ಮನ ಧ್ವನಿ ಕೇಳಿಸುತ್ತೆ. ಅವರು ಮಗು ಅಂತ ಕರೀತಾರೆ. ಈ ಧ್ವನಿ ಕೇಳಿದ ವೀರಭದ್ರ ಬೆಚ್ಚಿ ಬೀಳ್ತಾನೆ. ಆಗ ಎದ್ದು ನೋಡ್ತಾನೆ. ಅವನ ತಾಯಿ ಅವನ ಎದುರಿಗೆ ನಿಂತಿರ್ತಾರೆ. ಆದರೆ ಅವರ ಮುಖ ಹಳದಿ ಬಣ್ಣಕ್ಕೆ ತಿರುಗಿರ್ತದೆ, ಕಣ್ಣುಗಳು ಒಳಗೆ ಹೋಗಿರ್ತವೆ ಮತ್ತು ಅವರು ಯಾವಾಗಲೂ ಧರಿಸುತ್ತಿದ್ದ ಹಳೆಯ ಸೀರೆನೇ ಉಟ್ಕೊಂಡಿರ್ತಾರೆ. ನನಗೆ ಹಸಿವಾಗುತ್ತಿದೆ ಎಂದು ಅವನ ತಾಯಿ ಕೇಳ್ತಾರೆ. ಆಗ ವೀರಭದ್ರ ಕೇಳ್ತಾನೆ, ಅಮ್ಮ ನಿನಗೆ ಹಸಿವಿದೆಯೇ ನೀವು ಎಂದು ವೀರಭದ್ರ ನಡ್ತಾನೆ. ಆಗ ಅವನಲ್ಲಿ ಅವನ ಅಮ್ಮನ ದುಃಖ ಮತ್ತು ಕರುಣೆ ತುಂಬಿರ್ತದೆ. ಆಗ ಅವರ ಅಮ್ಮ ಹೇಳ್ತಾರೆ, ಮಗು, ದೇಹವು ಸತ್ತಿದೆ, ಆದರೆ ಆತ್ಮವು ಬದುಕಿದೆ. ನೀನು ತರ್ಪಣ ಮತ್ತು ಪಿಂಡದಾನ ಮಾಡೋವರೆಗೂ ನನಗೆ ನೆಮ್ಮದಿ ಸಿಗುವುದಿಲ್ಲ. ನನ್ನ ಸೂಕ್ಷ್ಮ ದೇಹವು ಆಗ ಇದ್ದಕ್ಕಿದ್ದಕ್ಕೆ ಕೋಣೆ ಗೋಡೆಗಳು ಅಲುಗಾಡ್ತಾ ಇದ್ದಾವೆ. ಅಮ್ಮನ ನೆರಳು ಹೊಗೆಯಾಗಿ ಹಾರೊಂಟೋಗುತ್ತೆ. ಆವಾಗ ವೀರಭದ್ರ ಬೆಚ್ಚಿ ಬಿದ್ದು ಎದ್ದು ಕೂತ್ಕೋತಾನೆ. ಅವನು ನಡುಗ್ತಾ ಇದೆ, ಬೆವರೆಲ್ಲ ಮೈಲಿ ಎಳುಗ್ತಾ ಇದೆ. ಬೆಳಗ್ಗೆ ಆಗ್ತಿದ್ದಂತೆ ಎದ್ದು ಕುಳಿತಾನೆ. ಅವನು ರಾತ್ರಿ ಕನಸು ಕಂಡಲ್ಲ, ಅದು ಕಣ್ಣಿಗೆ ಕಾಣಿಸ್ಕೊತಾ ಇದೆ. ಅಮ್ಮ ನಿಜವಾಗಿ ಹಸಿದಿದ್ದಾಳ ಅಥವಾ ಇದೆಲ್ಲ ಭ್ರಮೆಯೇ ಅಥವಾ ಯಾವುದಾದ್ರು ಸೂಚನೆ ಎಂದು ಯೋಚಿಸುತ್ತಾ ಇರ್ತಾನೆ. ಅದೇ ಸಮಯದಲ್ಲಿ ಊರಿನ ಪುರೋಹಿತರು ಮನೆಗೆ ಬಂದು ವೀರಭದ್ರನಿಗೆ ಹೇಳ್ತಾರೆ, ಮಗು, ನಿನ್ನ ಅಪ್ಪ ಕೂಡ ಒಮ್ಮೆ ನಿನ್ನ ಅಜ್ಜನಿಗೆ ಪಿಂಡದಾನ ಮಾಡಿರಲಿಲ್ಲ. ಆಗಲೂ ಮನೆಯಲ್ಲಿ ವಿಚಿತ್ರ ಘಟನೆಗಳು ನಡೆಯಲು ಶುರುವಾಗಿದ್ದವು.
ನಿನ್ನ ಅಮ್ಮ ಬಹಳ ಧಾರ್ಮಿಕ ಮತ್ತು ಶಾಂತ ಸ್ವಭಾವದವರಾಗಿದ್ದರು. ಅದಕ್ಕಾಗಿ ಅವರು ನಿನಗೆ ಈ ರೀತಿ ಸೂಚನೆ ನೀಡುತ್ತಿದ್ದಾರೆ. ಈಗಲೂ ಸಹ ಸಮಯವಿದೆ, ನೀನು ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ಆಗ ಹಿಂದಿನ ರಾತ್ರಿ ನಡೆದ ಘಟನೆ ವೀರಭದ್ರನ ಆಲೋಚನೆಯನ್ನು ಬದಲಾಯಿಸುತ್ತೆ. ಈಗ ಅವನು ನಿಜವಾಗಿಯೂ ಆತ್ಮಕ್ಕೆ ಹಸಿವಾಗುತ್ತದೆ ಎಂದು ತಿಳಿದುಕೊಳ್ಳಲು ಬಯಸ್ತಾನೆ. ಇದೆಲ್ಲ ಕೇವಲ ಕನಸಾಗಿತ್ತೆ ಅಥವಾ ಗರುಡ ಪುರಾಣದಲ್ಲಿ ಇದಕ್ಕೆ ನಿಜವಾಗಿಯೂ ಏನಾದರೂ ಆಧಾರ ಇದೆಯೇ? ಆಗ ಅವನು ಊರಿನ ವಯಸ್ಸಾದ ಮತ್ತು ಜ್ಞಾನ ಪಂಡಿತರ ಅಗಸ್ತ್ಯರ ಬಳಿ ಹೋಗ್ತಾನೆ. ಆಗ ಅಗಸ್ತ್ಯ ಮುನಿಗಳು ಗರುಡ ಪುರಾಣದ ಪುಸ್ತಕವನ್ನು ತೆರೆದು ಹೇಳ್ತಾರೆ, ಮಗು, ಯಾವುದೇ ಜೀವವು ಈ ದೇಹವನ್ನು ಬಿಟ್ಟು ಹೋದಾಗ ಅದರ ಆತ್ಮವು ಸೂಕ್ಷ್ಮ ದೇಹವನ್ನು ಸೇರಿಸಿಕೊಳ್ಳುತ್ತದೆ. ಈ ಸೂಕ್ಷ್ಮ ದೇಹವೇ ಆತ್ಮಕ್ಕೆ ತಾತ್ಕಾಲಿಕ ಮಾಧ್ಯಮವಾಗುತ್ತದೆ. ಅದರ ಮೂಲಕ ಅದು ತನ್ನ ಕರ್ಮಗಳಿಗೆ ಅನುಗುಣವಾಗಿ ಯಮಲೋಕಕ್ಕೆ ಪ್ರಯಾಣ ಮಾಡುತ್ತದೆ. ಆದರೆ ಈ ಪ್ರಯಾಣ ತಕ್ಷಣವೇ ಆಗುವುದಿಲ್ಲ. ಮರಣದ ನಂತರ ಆತ್ಮವು ಕನಿಷ್ಠ 10 ದಿನಗಳ ಕಾಲ ಈ ಭೂಮಿಯ ಮೇಲೆ ಇರುತ್ತದೆ. ಅದು ತನ್ನ ಮನೆ ಮತ್ತು ತನ್ನ ಪ್ರೀತಿ ಪಾತ್ರರ ಸುತ್ತಲೂ ಓಡಾಡುತ್ತದೆ. ಆದರೆ ಈಗ ಅದು ಯಾರನ್ನು ಮುಟ್ಟಲು ಸಾಧ್ಯವಿಲ್ಲ, ತನ್ನ ಮಾತುಗಳನ್ನು ಹೇಳಲೂ ಸಾಧ್ಯವಿಲ್ಲ. ಕೇವಲ ಒಂಟಿತನ, ನೋವು ಮತ್ತು ಹಸಿವನ್ನು ಮಾತ್ರ ಅನುಭವಿಸಲು ಸಾಧ್ಯ. ನಮ್ಮ ದೇಹಕ್ಕೆ ಹೇಗೆ ಆಹಾರ ಬೇಕೋ ಹಾಗೆಯೇ ಸೂಕ್ಷ್ಮ ದೇಹಕ್ಕೂ ಒಂದು ರೀತಿಯ ಆಧ್ಯಾತ್ಮಿಕ ಪೋಷಣೆ ಬೇಕಾಗುತ್ತದೆ. ಈ ಪೋಷಣೆಯು ಎಳ್ಳು, ನೀರು, ತರ್ಪಣ ಮತ್ತು ಪಿಂಡದಾನದ ಮೂಲಕ ಆತ್ಮಕ್ಕೆ ಸಿಗುತ್ತದೆ. ಆತ್ಮಕ್ಕೆ ಶಾಂತಿ ಸಿಗುವುದು ಅದಕ್ಕಾಗಿ ತರ್ಪಣ, ಶ್ರಾದ್ದ ಮತ್ತು ಪಿಂಡದಾನವನ್ನು ಸರಿಯಾದ ಕ್ರಮದಲ್ಲಿ ಮಾಡಿದಾಗ ಮಾತ್ರ ಸಿಗುತ್ತದೆ ಎಂದು ಗರುಡ ಪುರಾಣದಲ್ಲಿ ಸ್ಪಷ್ಟವಾಗಿ ಬರೆಯಲಾಗಿದೆ ಅಂತ ಹೇಳ್ತಾರೆ. ಆತ್ಮವು ದೇಹವನ್ನು ಬಿಟ್ಟು ಯಮಲೋಕದ ಕಡೆ ಹೋದಾಗ ಅದಕ್ಕೆ ತರ್ಪಣ ನೀಡದಿದ್ದರೆ ಅದು ಹಸಿವಿನಿಂದ ಭಾಳ ಕಷ್ಟಪಡುತ್ತದೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಇದು ಕೇವಲ ಶಾಸ್ತ್ರಗಳಲ್ಲಿ ಹೇಳಿಲ್ಲ, ಇದು ಅನುಭವದ ಮೂಲಕ ತಿಳಿದಿರುವ ಸತ್ಯವೂ ಆಗಿದೆ. ಆತ್ಮಕ್ಕೆ ಆಹಾರದ ಅಗತ್ಯವಿಲ್ಲ, ಬದಲಿಗೆ ಪ್ರೀತಿ ಮತ್ತು ಶ್ರದ್ಧೆಯಿಂದ ಮಾಡಿದ ತರ್ಪಣ ಕ್ರಿಯೆ ಬೇಕಾಗುತ್ತದೆ. ಅದೇ ಅದನ್ನು ತೃಪ್ತಿಪಡಿಸುತ್ತದೆ ಮತ್ತು ಮೋಕ್ಷದ ಕಡೆಗೆ ಕರೆದೊಯ್ಯುತ್ತದೆ. ವೀಕ್ಷಕರೇ, ಆಗ ವೀರಭದ್ರ ಕುತೂಹಲದಿಂದ, ಆದರೆ ಆತ್ಮವು ಕಣ್ಣಿಗೆ ಕಾಣಿಸುವುದಿಲ್ಲವಲ್ಲ, ಅದು ಆಹಾರವನ್ನು ಹೇಗೆ ಪಡೆಯುತ್ತದೆ ಎಂದು ಕೇಳಿದನು. ಆಗ ಅಗಸ್ತ್ಯರು ಹೇಳ್ತಾರೆ, ಮಗು, ನೀನು ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದೀಯ. ಹೌದು, ಆತ್ಮಕ್ಕೆ ದೇಹ ಇಲ್ಲದ ಕಾರಣ ಅದು ತನ್ನಿಂದ ತಾನೇ ಆಹಾರ ತಿನ್ನಲು ಆಗುವುದಿಲ್ಲ. ಆದರೆ ಕುಟುಂಬದವರು ನಂಬಿಕೆಯಿಂದ ಮತ್ತು ಶಾಸ್ತ್ರದ ಪ್ರಕಾರ ಮಂತ್ರಗಳೊಂದಿಗೆ ತರ್ಪಣ ಹಾಗೂ ಪಿಂಡದಾನ ಮಾಡಿದಾಗ ಆ ಆಹಾರವು ಒಂದು ಶಕ್ತಿಯ ರೂಪದಲ್ಲಿ ಆತ್ಮಕ್ಕೆ ತಲುಪುತ್ತದೆ. ಆತ್ಮವು ವಸ್ತುಗಳನ್ನು ತಿನ್ನುವುದಿಲ್ಲ, ಬದಲಿಗೆ ನಮ್ಮ ಭಾವನೆಗಳನ್ನು ಗ್ರಹಿಸುತ್ತದೆ. ತರ್ಪಣವನ್ನು ಶ್ರದ್ಧೆ, ಪ್ರೀತಿ ಮತ್ತು ಮನಸ್ಸಿಂದ ಮಾಡಿದರೆ ಆತ್ಮಕ್ಕೆ ಸಂತೋಷ ಸಿಗುತ್ತದೆ. ಆದರೆ ಅದನ್ನು ನಿರ್ಲಕ್ಷ್ಯದಿಂದ ಮಾಡಿದರೆ ಅಥವಾ ಮಾಡದೇ ಬಿಟ್ಟರೆ ಆತ್ಮವು ಹಸಿವಿನಿಂದ ಮತ್ತು ತೃಪ್ತಿ ಇಲ್ಲದೆ ಇರುತ್ತದೆ ಎಂದು ವಿವರಿಸಿದರು. ಇದನ್ನು ಕೇಳಿದ ವೀರಭದ್ರ ಭಯಪಡ್ತಾನೆ. ಅವನ ಮನಸ್ಸಿನಲ್ಲಿ ಒಂದು ಬಗೆಯ ಭಯ ಮತ್ತು ತಪ್ಪು ಮಾಡಿದ ಭಾವನೆ ಮೂಡುತ್ತೆ. ಆಗ ಅಗಸ್ತ್ಯರು ಹೇಳ್ತಾರೆ, ಆತ್ಮದ ಹಸಿವು ಶಾಂತವಾಗದಿದ್ದರೆ ಅದು ನಿಧಾನವಾಗಿ ಕೋಪಗೊಳ್ಳುತ್ತದೆ, ತಳಮಳಗೊಳ್ಳುತ್ತದೆ ಮತ್ತು ಅಶಾಂತಿಯಾಗುತ್ತದೆ. ಹಲವು ಬಾರಿ ಅದು ಮನೆಯ ಜನರಿಗೆ ಕನಸುಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ವಿಚಿತ್ರ ಘಟನೆಗಳು ನಡೆಯುತ್ತವೆ. ಯಾರಾದರೂ ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ. ಅಷ್ಟೇ ಅಲ್ಲದೆ ಪಿತೃದೋಷ ಕೂಡ ಉಂಟಾಗುತ್ತದೆ. ಇವೆಲ್ಲವೂ ಆತ್ಮಕ್ಕೆ ತೃಪ್ತಿ ಸಿಗದ ಕಾರಣಗಳು ಎಂದು ಹೇಳುತ್ತಾರೆ. ಸ್ನೇಹಿತರೆ, ಈ ಗರುಡ ಪುರಾಣದ ಕತೆ ಇನ್ನೂ ಒಂದು ಭಾಗ ಆಗುತ್ತೆ. ಜಾಸ್ತಿ ಆದ್ದರಿಂದ ನಾನು ಎರಡು ಪಾರ್ಟ್ನ ಮಾಡ್ಕೋತೀನಿ. ಯಾಕಂದರೆ ಅಪ್ಲೋಡ್ಗೆ ಭಾಳ ತೊಂದರೆ ಆಗುತ್ತದೆ ಅಂತ ಎರಡು ಪಾರ್ಟ್ ಮಾಡ್ತೀನಿ. ಈ ಕಥೆನ ಇಷ್ಟಿಗೆ ನಿಲ್ಲಿಸ್ತೀನಿ. ಮತ್ತು ಗರುಡ ಪುರಾಣದ ಒಂದು ಎರಡನೇ ಭಾಗನ ಮತ್ತೆ ಇನ್ನೊಂದು ಪಾರ್ಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಈ ಕಥೆನ ತಾವು ದಯವಿಟ್ಟು ಕೇಳಿ, ತುಂಬ ಚೆನ್ನಾಗಿದೆ ಅಂಥೇಳಿ ಈ ಕಥೆನ ಇಷ್ಟಕ್ಕೆ ನಿಲ್ಲಿಸಿ ಮುಗಿಸಿರ್ತೀನಿ. ಮತ್ತು ಎರಡನೇ ಭಾಗನ ಶುರು ಮಾಡ್ತೀನಿ. ನಮಸ್ಕಾರ.